ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಕ್ರಮ ಜರುಗಿಸಿ. ಚಿತ್ರದುರ್ಗದಲ್ಲಿ ಇಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಈಡಿಗ ಸಮಾಜದ ಶ್ರೀ ಪ್ರಣವಾನಂದ ಶ್ರೀಗಳು, ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಕಾಮಗಾರಿಯಲ್ಲಿನ ಅವ್ಯವಹಾರದ ಬಗ್ಗೆ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಹಾಕಿದ್ದಕ್ಕೆ ಮೋಹನ್ ಎಂಬುವವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜೀವ ಬೆದರಿಕೆ ಹಾಕಿದ್ದಾರೆ. ಈ ಬಗ್ಗೆ ದೂರು ನೀಡಿದ್ರೂ ಪೊಲೀಸರು ಕ್ರಮ ಕೈಗೊಂಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ದ್ಯಾಪನಹಳ್ಳಿ ಮೋಹನ್ ಈಡಿಗ ಸಮುದಾಯಕ್ಕೆ ಸೇರಿದವರಾಗಿದ್ದು, ಸಮುದಾಯಕ್ಕೆ ನಿಂದಿಸುವುದು ಖಂಡನೀಯ ಎಂದು ತಿಳಿಸಿದ್ದಾರೆ.
ಅವನು ಈಡಿಗ ಸಮುದಾಯಕ್ಕೆ ಸಂಬಂಧಪಟ್ಟ ಮೋಹನ್ ಅಂತ ಹೇಳಿ ದ್ಯಾಪನಹಳ್ಳಿ ಹುಡುಗ. ಆ ಹುಡುಗ ಮಾಹಿತಿ ಹಕ್ಕನ್ನ ಗ್ರಾಮ ಪಂಚಾಯತಲ್ಲಿ ಅವ್ಯವಹಾರ ಆಗಿದೆ, ಅದರಲ್ಲಿ ಮಾಹಿತಿ ಹಕ್ಕನ್ನ ಹಾಕಿದಾಗ ಅವನ್ ಫೋನ್ ಮಾಡಿ ನಮ್ಮ
ಹೌದಾ ಸರ್?
ಇದು ಅಷ್ಟು ನಮಗೆ ಕೇಳಿಸ ಅಸಹ್ಯ ಆಗ್ತದೆ.
ಅಲ್ಲಪ್ಪ, ನನಗ್ ಬೈ, ಈಡಿಗರಿಗೆಲ್ಲ ಯಾಕೆ ಬೈತೀಯ?
ಇದು ಇವನು ಈಡಿಗ ಸಮುದಾಯಕ್ಕೆ ಬೈದಿರತಕ್ಕಂಥ ದಾದಾಪೀರಂದ ಗ್ರಾಮ ಪಂಚಾಯತ್ ಸದಸ್ಯ ಇವ. ಈಗಾಗಲೇ ಎಸ್ಪಿಗೆ ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಹೆಸರಿನಲ್ಲಿ ಈಗಾಗಲೇ ನಾವು ದೂರನ್ನ ಕೊಟ್ಟು 3 ದಿನ ಆಗಿದೆ. ಇವತ್ತು ಕೂಡ ಯಾವುದೂ ಕೂಡ ಕ್ರಮವನ್ನ ತೆಗೆದುಕೊಂಡಿಲ್ಲ. ಅದರಲ್ಲಿ ಕೊಲೆ ಬೆದರಿಕೆ ಇದೆ, ಅವಾಚ್ಯ ಶಬ್ದಗಳಿಂದ ಬೈದಿದೆ, ಜಾತಿ ನಿಂತನೇ ನಮಗೆ ಅಡಾಪ್ಟ್ ಆಗುತ್ತಾ ಇಲ್ವಾ ಅಂತ ಗೊತ್ತಿಲ್ಲ. ಅದನ್ನೊಬ್ಬ ಗ್ರಾಮ ಪಂಚಾಯತ್ ಸದಸ್ಯರು ಈ ರೀತಿ ಮಾತಾಡೋದಕ್ಕೆ ಚಿತ್ರದುರ್ಗ ಎಸ್ಪಿಯ ಜೊತೆ ನಾನು 2 ಸಲ ಖುದ್ದು ಮಾತಾಡಿದ್ದೇನೆ. ಇದು ಒಂದು ಭಾಗ ಪ್ರಮುಖವಾದ ಈ ವಿಷಯ.